ತುಂಬ ಜನ ಕೇಳ್ತಿದ್ರು, ಇನ್ನೂ ನಿಮ್ಮ channel monetization ಆಗಿಲ್ವ ಅಂತೇಳಿ. ಆಗಿದೆ. ಸೊ ಇವಾಗ ಆ ಕನಸು ಬಂದಿದೆ ಚಾನಲ್ ಮಾನಿಟೈಸೇಷನ್ದು. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿದ್ರೆ ಮಾತ್ರನೇ ನಿಮಗೆ ಅರ್ಥ ಆಗುತ್ತೆ. ಸೊ ಇಷ್ಟು ಬೇಗ ಹೆಂಗೆ ಲೈಕ್ ಚಾನಲ್ ಕ್ಲಿಕ್ ಆಯಿತು, ಮಾನಿಟೈಸೇಷನ್ ಆಯಿತು ಅಂತ ಹೇಳ್ಬಿಟ್ಟು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to another new vlog guys. So surprising ಏನಂದರೆ ನನ್ನ channel monetization ಆಗಿದೆ.
Oh my God.
ಇದು ನನ್ನ ಕನಸು. ಇಷ್ಟು ಬೇಗ ಹೆಂಗೆ ಮಾನಿಟೈಸೇಷನ್ ಆಯಿತು ಚಾನಲ್ಲು? ಇನ್ನೂ ಚಾನಲ್ ಸ್ಟಾರ್ಟ್ ಮಾಡಿ 1 ವರ್ಷ ಆಗಿಲ್ಲ. ಸೊ ಇಷ್ಟು ಬೇಗ ಮಾನಿಟೈಸೇಷನ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇನ್ಮೇಲಿಂದ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಯೂಟ್ಯೂಬಲ್ಲಿ. ಸೊ ಯೂಟ್ಯೂಬ್ ಒಂದು ಟಫ್ ಆಗಿದೆ. ಯೂಟ್ಯೂಬ್ಗಿಂತ ಬೆಸ್ಟ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬೇಗ ಕ್ಲಿಕ್ ಆಗಿಬಿಡುತ್ತೆ. ಸೊ ಒಂದು ರೀಲ್ಸು ಅಥವಾ ಒಂದು ವ್ಲಾಗ್, ಮಿನಿ ವ್ಲಾಗ್ ಈ ಥರ ಎಲ್ಲ ಅಪ್ಲೋಡ್ ಮಾಡಿದ್ರೆ ಬೇಗ ಕ್ಲಿಕ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಂದು 10K 100K ಈ ಥರ ಎಲ್ಲ ಲೈಕ್ಸ್ ಬಂದಿದೆ ಮತ್ತು ಶೇರ್ ಆಗಿದೆ ಚೆನ್ನಾಗಿ. ಸ್ವಲ್ಪ ದಿನ ನಾನು ಯೂಟ್ಯೂಬ್ನ ಬಿಟ್ಬಿಟ್ಟಿದ್ದೆ, ಕ್ವಿಟ್ ಮಾಡಿದ್ದೆ. ಏನು ಹಾಕಿದರೆ ಯಾರು ವ್ಯೂಸ್ ಅಂದರೆ ಬರ್ತಾಯಿಲ್ಲ, ಯಾರು ಜಾಸ್ತಿ ನೋಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಇದರಲ್ಲಿ ರೂಲ್ಸ್ ಇದೆ ಯೂಟ್ಯೂಬಲ್ಲಿ. ಸೊ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಸೊ ಎಲ್ಲರಿಗೂ ಇರುತ್ತೆ ಅಲ್ವಾ, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮದು ಚಾನಲ್ ಕೂಡ ಮಾನಿಟೈಸೇಷನ್ ಆಗಬೇಕು. ಸೊ ಗೊತ್ತಾಗಬೇಕು ಜನರಿಗೆ ನಾವು ಯಾವ ಥರ ವೀಡಿಯೋಸ್ ಹಾಕ್ತೀವಿ, ಹೆಂಗೆ ಮಾಡ್ತೀವಿ, ಡೈಲಿ Lifestyle ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಮನೇಲಿದ್ನೆಲ್ಲ, ಓಕೆ ನನ್ನ ಮಗಳಿಗೋಸ್ಕರ ಚಾನಲ್ ಸ್ಟಾರ್ಟ್ ಮಾಡಿದ್ದು. ತುಂಬ ಜನ ಯೂಟ್ಯೂಬ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇನ್ನು ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇಲ್ಲ, ಈ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ಬೇಗ ಕ್ಲಿಕ್ ಆಗಿಬಿಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಜನ ತುಂಬ ಚೆನ್ನಾಗಿದೆ ಅವ್ರ ವೀಡಿಯೋಸು ಕ್ಲಿಕ್ಕೇ ಆಗ್ತಾಯಿಲ್ಲ. ಸೊ ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡಿ. ಸೊ ಈ ವಿಷಯನ ಇನ್ನೂ ನಾನು ಶೇಷವ್ರಿಗೂ ಕೂಡ ಹೇಳಿಲ್ಲ, ಅವ್ರ ಹತ್ರ ಕೂಡ ಏನೂ ಹೇಳ್ಕೊಂಡಿಲ್ಲ. ಫಸ್ಟು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಣ, ಅವರು ವೀಡಿಯೋ ನೋಡಿದ್ಮೇಲೆ ಸರ್ಪ್ರೈಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಫಸ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಅವ್ರು ವೀಡಿಯೋ ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಕೇಳೋಣ. ನನಗೂ ಕೂಡ ತುಂಬ ಜನ ಸಜೆಸ್ಟ್ ಮಾಡಿದರು, so long video, lengthy video ನೀವು ಹಾಕೋದಕ್ಕಿಂತ ಶಾರ್ಟ್ಸ್ ವೀಡಿಯೋಸ್ ಹಾಕಿ ಬೇಗ ಕ್ಲಿಕ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಅದು ಟ್ರಿಕ್ನೆಲ್ಲ ಯೂಸ್ ಮಾಡಿದ್ದೆ. ಸೊ ತುಂಬ ಲಾಂಗ್ ವೀಡಿಯೋಸ್ ಹಾಕೋದು ಬಿಟ್ಬಿಟ್ಟು ಶಾರ್ಟ್ ವೀಡಿಯೋಸ್ ಹಾಕ್ತಾಯಿದ್ದೆ. ಸೊ ಈ ನಡುವೆ ಕ್ಲಿಕ್ ಆಗಿದೆ ಅದು. ಸೊ ನಾನು ಹೇಳ್ದಂಗೆ ಇದು ಒಂದು ನಂದು ದೊಡ್ಡ ಕನಸಾಗಿತ್ತು ಯೂಟ್ಯೂಬಲ್ಲಿ. ಸೊ ಅರ್ನಿಂಗ್ ಸ್ಟಾರ್ಟ್ ಆಗಬೇಕು, ಮಾನಿಟೈಸೇಷನ್ ಆಗಬೇಕಂತ ಹೇಳ್ಬಿಟ್ಟು ಈ ಥರ ಒಂದು ಕನಸು ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಮೊನ್ನೆ ದೀಪಾವಳಿದೆಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು, ದೀಪಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಿನ್ನೆ ಎಲ್ಲ ಕೆಲಸ ಆಗಿ ಊಟ ಮಾಡಿ ಶಾನುಗೆ ನೋಡ್ಕೊಂಡು ಎಲ್ಲ ಆದಮೇಲೆ ಆಯಿತು, ಮಲ್ಕೊಂಡ್ವಿ. ಸೊ ನನಗೆ ಸಡನ್ನಾಗಿ ಈ ಥರ ಮಾನಿಟೈಸೇಷನ್ ಆಗಿದೆ, ಅರ್ನಿಂಗ್ಸ್ ಆಗ್ತಾಯಿದೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮಲ್ಲಿ ಬೇಗ ಕ್ಲಿಕ್ ಆಗೋಗ್ಬಿಡ್ತೀವಿ. ನಂದು ಬೇಗ ಕ್ಲಿಕ್ ಆಗಿದೆ. ಇನ್ಸ್ಟಾಗ್ರಾಮಲ್ಲಿ ಐಡಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾನು ಈ ಥರ ರಪ್ಪಂತ ಎದ್ದು ನೋಡಿದೆ. ಸೊ ಆಮೇಲೆ ಮೊಬೈಲ್ ತೊಗೊಂಡು ಹುಡುಕ್ತಾ ಇದ್ದೆ, ಏನಾಗಿದೆ ಈ ಥರ, ಏನಾದರೂ ನೋಟಿಫಿಕೇಷನ್ ಬಂದಿದೆಯಾ ಅಥವಾ ಮೇಲ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡ್ತಾಯಿದ್ದೆ. ಸೊ ಆ ಥರದ್ದು ಇನ್ನೂ ಏನೂ ಬಂದಿಲ್ಲ. ಯಾಕಂದರೆ ಇದು ನಂದು ಕನಸು, ನಾನು ಮೊದಲೇ ಹೇಳಿದ್ನಲ್ಲ ನಂದು ಕನಸು ಅಂತ ಹೇಳ್ಬಿಟ್ಟು. ಸೊ ಇದು ನನ್ನ ಕನಸಲ್ಲಿ ಯೂಟ್ಯೂಬು ಮಾನಿಟೈಸೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಕನಸು ಬಂದಿತ್ತು. ಸೊ ಈ ಥರ ಎಲ್ಲರಿಗೂ ತುಂಬ ಜನಕ್ಕೆ ಆಗಿರುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಥರ ಆಗಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ಥರ ಆಗಿತ್ತು, ಸೊ ಅದಕ್ಕೆ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ ಇನ್ನೂ ಮಾನಿಟೈಸೇಷನ್ ಆಗಿಲ್ಲ. ಸೊ ಸದ್ಯಕ್ಕೆ ಇನ್ನೂ 500 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ಈ ವಿಡಿಯೋ ನೋಡ್ಬಿಟ್ಟು ಶಾಕ್ ಆಗಿರ್ತೀರ ಅಲ್ವಾ? ಸೊ ಶಾಕ್ ಆಗಲಿ ಅಂತಲೇ ವೀಡಿಯೋ ಮಾಡಿರೋದು. ಸೊ ನೀವೆಲ್ಲ ಪ್ರ್ಯಾಂಕ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಪ್ರ್ಯಾಂಕ್ ಮಾಡಿದ್ದೀನೋ ಏನೋ ಏನೋ ಗೊತ್ತಿಲ್ಲ. ತುಂಬ ಜನ ಏನಪ್ಪ ಇಷ್ಟು ಬೇಗ ಮಾನಿಟೈಸೇಷನ್ ಆಗೋಗ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ತುಂಬ ಜನ ನೋಡ್ತಾ ಇರ್ತಾರೆ. ಸೊ ಅವರಿಗೆ ಈ ವಿಡಿಯೋ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಇಲ್ಲಿವರೆಗೂ ನೋಡಿರೋದಕ್ಕೆ thank you so much. ವಿಡಿಯೋಗೆ ಸಪೋರ್ಟ್ ಮಾಡಿ. ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ thank you so much. ಈ ವಿಡಿಯೋ ನೋಡಾದಮೇಲೆ ಹೇಗನ್ಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you so much. Bye.